ಗಾಂಧೀಜಿಗೆ ಚಿನ್ನದ ಬಳೆ ನೀಡಿದ ಸೀತಾಬಾಯಿ. ಸ್ವಾತಂತ್ರ್ಯ ಹೋರಾಟದ ದೇಶಭಕ್ತಿಯ ಕಥೆಗಳನ್ನು ಕೇಳುವಾಗ ಮೈನವಿರೇಳುತ್ತದೆ. ಒಂದೊಂದು ಊರಲ್ಲೂ ಹೋರಾಟದ ಕಿಚ್ಚು ಹಚ್ಚಿದ ಬಗೆಯೇ ಅನನ್ಯ. ಬಾಗಲಕೋಟೆಯ ಮಂಟೂರು ಗ್ರಾಮದ ಕೃಷಿ ಮಹಿಳೆ ಸೀತಾಬಾಯಿ ತಿಮಸಾನಿ ತೋರಿದ ಧೈರ್ಯ ಮತ್ತು ತ್ಯಾಗ ಈ ಹೊತ್ತಲ್ಲಿ ನೆನೆಯುವಂಥದ್ದು. ಸೀತಾಬಾಯಿ ಅವರ ಪತಿ ಬಸಪ್ಪ ಅವರು ಗಾಂಧಿಯವರ ಸತ್ಯ, ಅಹಿಂಸೆ, ಹರಿಜನೋದ್ಧಾರ, ಗ್ರಾಮ ಸ್ವಚ್ಛತೆ ವಿಚಾರಗಳಿಂದ ಆಕರ್ಷಿತರಾಗಿದ್ದರು. ಗೆಳೆಯರೊಂದಿಗೆ ಗ್ರಾಮ ಸ್ವಚ್ಛತೆಯ ಕಾರ್ಯಕ್ರಮ ಮಾಡುತ್ತಿದ್ದರು. ಸೀತಾಬಾಯಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದರು. ಗಾಂಧೀಜಿ ನೇತೃತ್ವದಲ್ಲಿ ನಡೆದ ಉಪ್ಪಿನ ಸತ್ಯಾಗ್ರಹ ಮಾದರಿಯಲ್ಲಿ ದೇಶದ ತುಂಬ ಉಪ್ಪು ತಯಾರಿಸುವ ಚಳುವಳಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಆರಂಭವಾಯಿತು. ಸೀತಾಬಾಯಿ ಹಳ್ಳದ ನೀರಿನಿಂದ ಉಪ್ಪು ತಯಾರಿಸಬೇಕು ಎಂದು ನಿರ್ಧರಿಸಿ ಪತಿಗೆ ತಿಳಿಸಿದರು. ಅವರು ಒಪ್ಪಿಗೆ ನೀಡಿದರು. ಸೀತಾಬಾಯಿ ತಮ್ಮ ಒಂದು ವರ್ಷದ ಪುತ್ರ ಸುಭಾಷ್ನನ್ನು ಎತ್ತಿಕೊಂಡು ಯಾದವಾಡ ಗ್ರಾಮಕ್ಕೆ ತೆರಳಿದರು. ಅಲ್ಲಿ ಹಳ್ಳದ ನೀರನ್ನು ಪಾತ್ರೆಯಲ್ಲಿ ಸಂಗ್ರಹಿಸಿ ಚೆನ್ನಾಗಿ ಕಾಯಿಸಿ ತಳದಲ್ಲಿ ಉಪ್ಪು ಉಳಿಯುವಂತೆ ಮಾಡಿ ಸೀತಾಬಾಯಿ ಮುಷ್ಟಿಯಲ್ಲಿ ಉಪ್ಪು ಹಿಡಿದು ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗಿದರು. ಸೀತಾಬಾಯಿ ಅವರ ಬಂಧನವಾಯಿತು. ಗಾಂಧೀಜಿ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ವಿಜಯಪುರಕ್ಕೆ ಭೇಟಿ ನೀಡಿದಾಗ ಸೀತಾಬಾಯಿ ತಾವು ಧರಿಸಿದ ಎರಡು ಚಿನ್ನದ ಬಳೆಗಳನ್ನು ಗಾಂಧೀಜಿಗೆ ಅರ್ಪಿಸಿದರು. ಈ ಬಳೆಗಳನ್ನು ಸ್ವಸಂತೋಷದಿಂದ ಕೊಡುತ್ತಿದ್ದೀರಾ ಎಂದು ಗಾಂಧೀಜಿ ಅವರನ್ನು ಪ್ರಶ್ನಿಸಿದರು. ದೇಶದ ಕಾರ್ಯಕ್ಕೆ ಕೊಡುತ್ತಿದ್ದೇನೆ ಎಂದು ಸೀತಾಬಾಯಿ ಉತ್ತರಿಸಿದರು. ಮನೆಗೆ ಮರಳಿದ ನಂತರ ಹೊಸ ಬಳೆಗೆ ಪತಿಗೆ ಒತ್ತಾಯ ಮಾಡುವಿರಾ ಗಾಂಧೀಜಿ ಕೇಳಿದರು. ಇನ್ನು ಮುಂದೆ ಚಿನ್ನವನ್ನೇ ಧರಿಸುವುದಿಲ್ಲ ಎಂದರು ಸೀತಾಬಾಯಿ. ಅವರು ಬದುಕಿನುದ್ದಕ್ಕೂ ಚಿನ್ನವನ್ನು ಧರಿಸಲಿಲ್ಲ. ಸರಳ ಜೀವನ ನಡೆಸಿದರು. ಇಂಥ ಹಲವು ಹೋರಾಟಗಾರರನ್ನು ನೆನೆಯಲು ಇದು ಸುಸಂದರ್ಭ. ಸೀತಾಬಾಯಿ ಅವರ ಹೋರಾಟ ಕುರಿತು ಸಾಹಿತಿ ಡಾಕ್ಟರ್ ಶ್ರೀರಾಮ್ ಇಟ್ಟಣ್ಣನವರ ಸ್ವಾತಂತ್ರ್ಯ ಹೋರಾಟಗಾರ್ತಿ ಸೀತಾಬಾಯಿ ಎಂಬ ಮಹತ್ವದ ಕೃತಿ ರಚಿಸಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಶೇರ್ ಸಹ ಮಾಡಿ. ಧನ್ಯವಾದಗಳು.